ಸಾಂಸ್ಕೃತಿಕ ರಾಜಧಾನಿ ಮೈಸೂರು ನಗರದ ರೌಡಿ ಶೀಟರ್ ಕಾರ್ತಿಕ್ ಮರ್ಡರ್ ಕೇಸಿಗೆ ಸಂಬಂಧಿಸಿದಂತೆ ಏಳು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಇದರಲ್ಲಿ ಒಬ್ಬ ಮಹಿಳೆಯೂ ಕೂಡ ಭಾಗಿಯಾಗಿದ್ದು ಅವರ ಬಂಧನವೂ ಆಗಿದೆ. ಹುಡುಗಿ ವಿಚಾರಕ್ಕೆ ಇಬ್ಬರು ಜಗಳ ಮಾಡಿಕೊಂಡಿದ್ದು, ಅಂದು ತಲೆಮರೆಸಿಕೊಂಡಿದ್ದ ಪ್ರವೀಣ್ ಗ್ಯಾಂಗ್ ಕಟ್ಕೊಂಡು ಬಂದು ರಾಜಿ ಮಾಡಿಕೊಳ್ಳೋದಾಗಿ ಹೇಳಿ ಹಲ್ಲೆ ನಡೆಸಿದ್ದಾನೆ. ಈ ಬಗ್ಗೆ ಮಾತನಾಡಿದ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಕಾರ್ತಿಕ್ ಮೈಸೂರಿನ ನಿವಾಸಿಯಾಗಿದ್ದ ಆತನ ಮೇಲೆ ವರುಣ ಪೊಲೀಸ್ ಠಾಣೆಯ ಮತ್ತು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಕೊಲೆಯತ್ನ ಪ್ರಕರಣ ದಾಖಲಾಗಿದ್ವು. ಇದೀಗ ಮೈಸೂರಿನಲ್ಲಿ ರೌಡಿ ಶೀಟರ್ ಕಾರ್ತಿಕ್ ಕೊಲೆ ಮಾಡಿದ ಆರೋಪಿಗಳು ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಅಡಗಿ ಕುಳಿತಿದ್ರು. ಆರೋಪಿಗಳಾದ ಪ್ರವೀಣ್, ಆನಂದಗೌಡ, ಅವಿನಾಶ್, ಚಂದು, ರವಿ ಶೆಟ್ಟಿ ಬಂಧನವಾಗಿದೆ. ಇದರ ಜೊತೆಗೆ ಮಹಿಳೆಯನ್ನು ಬಂಧಿಸಲಾಗಿದೆ. ಹುಡುಗಿ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿದೆ. ಈ ಹಿಂದೆ ಹುಡುಗಿಯ ವಿಚಾರಕ್ಕೆ ಪ್ರವೀಣ್ ಮತ್ತು ಕಾರ್ತಿಕ್ ಮಧ್ಯೆ ಜಗಳ ಶುರುವಾಗಿದೆ. ಕಾರ್ತಿಕ್ ಪ್ರವೀಣ್ ಎನ್ನುವನು ಕೊಲೆ ಮಾಡುವಂತೆ ಹೇಳಿದ್ದನು. ಈ ವಿಚಾರ ಪ್ರವೀಣನ ಕಿವಿಗೆ ಬಿದ್ದಿದೆ. ಕಾರ್ತಿಕ್ ನನ್ನನ್ನು ಮುಗಿಸುವ ಮೊದಲೇ ಅವನನ್ನು ಮುಗಿಸಬೇಕು ಅಂತ ಸ್ಕೆಚ್ ಹಾಕಿದ ಪ್ರವೀಣ್ ಗುಂಪು ಕಟ್ಟಿಕೊಂಡು ಕೊಲೆ ಮಾಡಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗಿದೆ. ಕಾರ್ತಿಕ್ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ. ಇದೀಗ ಕೊಲೆ ಮಾಡಿರುವ ಏಳು ಜನ ಆರೋಪಿಗಳು ಕೂಡ ಕಾರ್ತಿಕ್ಗೆ ಗೊತ್ತಿರುವವರೇ ಆಗಿದ್ದಾರೆ. ಮಾರಕಾಸ್ತ್ರಗಳಿಂದ ಕಾರ್ತಿಕ್ನನ್ನ ಕೊಚ್ಚಿ ಹಾಕಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ ಬಳಿಕ ಮೃತದೇಹದ ಮುಂದೆ ಡ್ಯಾನ್ಸ್ ಮಾಡಿ ಫೋಟೋ ತೆಗೆದುಕೊಂಡು ಹೋಗ್ತಾರೆ. ಕಾರ್ತಿಕ್ ಮೇಲೆ ದ್ವೇಷ ಇತ್ತು, ಹಾಗಾಗಿ ಆರೋಪಿಗಳು ಫೋಟೋ ತೆಗೆದುಕೊಂಡಿದ್ದಾರೆ. ಈ ಪ್ರಕರಣದ ಬಗ್ಗೆ ಇನ್ನೂ ತನಿಖೆ ನಡೀತಿದೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿ ಮಾಹಿತಿ ನೀಡಿದರು. ರೌಡಿ ಶೀಟರ್ ಕಾರ್ತಿಕ್ ಹತ್ಯೆ ವಿಚಾರದ ಬಗ್ಗೆ ಮಾತನಾಡಿದ ಸಂಬಂಧಿಕ ಪದ್ಮನಾಭನ್, ಸ್ನೇಹಿತನ ನಂಬಿ ಹೋಗಿ ಕೊಲೆಯಾಗಿದ್ದಾನೆ. ಇದೆಲ್ಲವೂ ಕೂಡ ಆ ಹುಡುಗಿಯಿಂದಲೇ ಆಗಿರೋದು. ಮಲಗಿದ್ದ ಹುಡುಗನನ್ನ ಮಾತನಾಡಲು ಕರೆದು ಕೊಲೆ ಮಾಡಿದ್ದಾರೆ. ರಾಜಿ ಮಾಡಿಕೊಳ್ಳಲು ಬಂದು ಹತ್ಯೆ ಮಾಡಿದ್ದಾರೆ. ಪ್ರವೀಣ್ ಹಾಗೂ ಇತರರು ಈ ಕೃತ್ಯ ಎಸಗಿದ್ದಾರೆ. ಈ ಹಿಂದೆ ಕಾರ್ತಿಕ್ ಹಾಗೂ ಪ್ರವೀಣ್ ಮಧ್ಯೆ ಗಲಾಟೆಯಾಗಿತ್ತು. ಕಾರ್ತಿಕ್ನನ್ನ ಕರೆದುಕೊಂಡು ಹೋಗುವಾಗ ಯಾಕೆ ಏನು ಅಂತ ವಿಚಾರ ಹೇಳಿರಲಿಲ್ಲ. ಕಾರ್ತಿಕ್ ತನ್ನ ಜೊತೆಗೆ ಇಟ್ಕೊಂಡು ಬೆಳೆಸಿದ್ದ ಪ್ರವೀಣನೇ ಇದೀಗ ಹಳೆಯ ದ್ವೇಷವನ್ನ ಕೆದಕಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿದ್ರು. ಕಾರ್ತಿಕ್ ಹಾಗೂ ಪ್ರವೀಣ್ ಇಬ್ಬರು ಲಕ್ಷ್ಮಿ ಎಂಬ ಹುಡುಗಿಯ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡಿದ್ರು. ಅಂದಿನಿಂದಲೂ ಪ್ರವೀಣ್ ಎಲ್ಲಿಯೂ ಕಾಣಿಸಿರಲಿಲ್ಲ. ಈಗ ಏಕಾಏಕಿ ರಾಜಿಗೆ ಕರೆದು ಕೊಲೆ ಮಾಡಿದ್ದಾರೆ. ಪ್ರವೀಣ್ ಜೊತೆ ಇನ್ನೂ ಅನೇಕರು ಇದ್ದಾರೆ. ಕನಕಗಿರಿ ಅಭಿ ಹುಡುಗರು ಇದ್ದಾರೆ ಅಂತಿದ್ದಾರೆ. ಕಾರ್ತಿಕ್ ಒಳ್ಳೆ ಹುಡುಗ, ಸಾಕಷ್ಟು ಸಹಾಯ ಮಾಡ್ತಿದ್ದ ವ್ಯಕ್ತಿ ಅಂತ ಮೃತ ಕಾರ್ತಿಕ್ ಸಂಬಂಧಿ ಪದ್ಮನಾಭನ್ ಹೇಳಿದ್ದಾರೆ.